ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಂತಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶಂಕರಾಯ ಶ್ರೀ ಮಹಾದೇವಾಯ ತೇ ನಮಃ. ಮಹಾದೇವತಾಭ್ಯೋ ನಮಃ. ಸರ್ವಗ್ರಹ ಸಿದ್ಧಿರಸ್ತು.
ಕಾಳು ಬದಲು ಶಂಕರಪ್ಪನವರು 200 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಭಗವಂತ ಆಯುಷ್ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಸರ್ವಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಬ್ರಹ್ಮಾಯ ನಮೋ ಸರ್ವಭೂತಮನಾಯ ನಮೋ ಮನೋನ್ಮನಾಯ ನಮಃ. ಓಂ ಅಘೋರೇಭ್ಯ ಘೋರೇಭ್ಯ ಘೋರ ಘೋರೇಭ್ಯ ಸರ್ವೇಭ್ಯೋ ಸರ್ವಜನೇಭ್ಯೋ ನಮಸ್ತೆ ಸರ್ವೇಭ್ಯ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಕಳಸಗಳನ್ನ ಅದ್ರ ಮೇಲೆ ಮಾಡ್ಬೇಕು. ಕಳಸಗಳೆಲ್ಲ ಇಲ್ಲೈತಲ್ಲ, ಅದ್ರ ಮೇಲೆ ಇಸಿ ಮಾಡ್ಬಿಡಿ. ಏನಿಲ್ಲ, ನೀವೇ ಇಸ್ ಮಡಗಿ.
ಈಶಾನ ಸರ್ವವಿದ್ಯಾನಾಂ ಈಶಾನ ಸರ್ವಭೂತಾನಾಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶ ಶರ್ವಾಯ ಮಹಾದೇವಾಯ ದೇವ.
ಕಳಸ ಇಸಿ ಹೆಣ್ಮಕ್ಳತ್ರ ಲೈನ್ ಜೋಡಿಸ್ಬಿಡಿ ಶಿವಣ್ಣ. ಏನಾಗಿಲ್ಲ ಕಂಡ್ಬಿಡು. ಇಲ್ದರೆ ಎಲ್ಲ ಹಚ್ಕೊಬಿಡೋದು ಕೈ ಬಿದ್ರೆ.
ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಸಿದ್ದಪ್ಪಾಜಿ ದೇವತಾ ಮಂಟೇಸ್ವಾಮಿ ಸರ್ವೇ ಸುಭಿಕ್ಷವನ್ನ ಧನಧಾನ್ಯ ಸಮೃದ್ಧಿಯನ್ನು ಕೊಡಿ. ಆಯುರಾರೋಗ್ಯ ಧನ ಕನಕ ವಸ್ತ್ರ ವಾಹನ ಆಭರಣ ಗೃಹ ಭೋಜನ ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಲೋಕ ಸುಖಿನೋ ಭವಂತು.
ಕಳಸ ಈಸ್ ಮಾಡ್ಬಿಡದೆ. ಇಲ್ಲ.
ಜೀವನಹಳ್ಳಿ GH Purushottam ಅವರು.
ಇಲ್ಲದೆ ಬರೀ ಸೇವಾ ಮನೋಭಾವನೆಯಿಂದ ಬಂದು ಇಲ್ಲಿ ಜಮೀನನ್ನ ಸಾಗುವಳಿ ಮಾಡಿ ನಾಟಿ ಮಾಡಿಸಿ ಅವರಿಗೆ ಕಳಿಸ್ಕೊಡ್ತಾ ಇದ್ದಿದ್ದು ಇಲ್ಲಿಂದ ನಡ್ಕೊಂಡ್ ಬಂದಿರೋಂತ ಸಂಪ್ರದಾಯ. ಅದೇನೋ ಪ್ರೇರಣೆ ಆಗಿದೆ, ಸಿದ್ದಪ್ಪಾಜಿ ಪ್ರೇರಣೆ ಆಗಿದೆ. ಆ ಪ್ರೇರಣೆ ಆಗಿ ಇಲ್ಲಿ ಏನಾದ್ರೂ ಒಂದು ಆ ಬಂಡೆ ಬೊಪ್ಪೇಗೌಡನಪುರದ ಕುರುಹು ಆಗಿ ಇಲ್ಲಿ ಒಂದು ಏನಾದ್ರು ಒಂದು ಸ್ಥಾಪನೆ ಮಾಡಬೇಕು ಅನ್ನೋದು ಪ್ರೇರಣೆ ಆಗಿದೆ. ಆ ಪ್ರೇರಣೆ ಆಗಿ ಯಾರ ಕೈಲಿ ನುಡಿಸ್ಬೇಕು ಅದನ್ನ ಹತ್ತಾರು ಜನ ಮುಖಂಡರುಗಳಿಗೆ ಆ ಭಗವಂತ ನುಡಿಸಿದ್ದಾನೆ. ಅದರಂತೆ ಇಲ್ಲಿ ನಮ್ಮ ಸುತ್ತಮುತ್ತಲಿನ 8-10 ಗ್ರಾಮಗಳ ಎಲ್ಲ ಮುಖಂಡರುಗಳು, ಸೋಮಣ್ಣವ್ರು ಇರ್ಬೋದು, ಶಿವಣ್ಣವ್ರು, ನಮ್ಮ ಆರೋಪರ ಶಿವಣ್ಣವ್ರು ಇರ್ಬೋದು, ಜಯಪ್ಪನವ್ರು ಇರ್ಬೋದು, ನಮ್ಮ ಬೆಳಗ್ಲಿ ಗ್ರಾಮಸ್ಥರುಗಳಿರ್ಬೋದು, ಮತ್ತೆ ತಾಯೂರು ಮುಖಂಡರುಗಳಿರ್ಬೋದು, ಎಲ್ಲ ಸಾಲುಂಡಿ ಮುಖಂಡರುಗಳು ಎಲ್ಲರೂ ಸೇರಿ ಇಲ್ಲಿ ಒಂದು ಬೊಪ್ಪೇಗೌಡಪುರದ ಕುರುಹು ಆಗಿ ಅವರು ಏನು ಇಲ್ಲಿ ಅವ್ರ ಜಮೀನಿದೆ, ಆ ಮಠದ ಆಸ್ತಿ ಇದೆ, ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಅಲ್ಲಿಯ ದೇವರ ಒಂದು ಸ್ಥಾಪನೆಯನ್ನ ಮಾಡಬೇಕು ಅನ್ನೋದು ನಮ್ಮ ಈ ಭಾಗದ ಜನರಲ್ಲಿ ಉಳಿದಿದೆ. ಅದರಂತೆ ಈ ಒಂದು ಪುಣ್ಯ ಸ್ಥಳದಲ್ಲಿ ಶ್ರೀ ಸಿದ್ದಪ್ಪಾಜಿ ಅವರು ಪುರಾಣ ಪ್ರಸಿದ್ಧರು. ನಮಗೆ ಏನು ನಮ್ಮ ಮೈಸೂರು, ಚಾಮರಾಜನಗರ ಜಿಲ್ಲೆ, ಹಾಸನ ಜಿಲ್ಲೆ, ಕೊಡಗು ಜಿಲ್ಲೆ, ಈ ಕಡೆ ನಾವೊಂದು ಮಂಡ್ಯ, ಏನು ಒಂದು 5-6 ಜಿಲ್ಲೆಗಳಲ್ಲಿ ಮಹದೇಶ್ವರರು, ನಮ್ಮ ಸಿದ್ದಪ್ಪಾಜಿಯವರು, ಮಂಟೇಸ್ವಾಮಿ, ಈ ರಾಚಪ್ಪಾಜಿ ಇವರೆಲ್ಲ ಪುರಾಣ ಪ್ರಸಿದ್ಧರು. ಈ ಮಹಾತ್ಮರುಗಳು ಇಲ್ಲಿ ಬಂದು ನೆಲೆಸಿ ಹೋಗಿರೋದೇ ನಮ್ಮ ಪುಣ್ಯ. ನಾವು ಇಂಥ ಒಂದು ಸ್ಥಳದಲ್ಲಿ ನಾವು ಇದ್ದು ಜೀವನ ನಡೆಸ್ತಾ ಇದ್ದೀವಿ ಅನ್ನೋದೇ ನಮ್ಮ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಒಂದು ಸಂತೋಷ, ಈ ಒಂದು ಸ್ಥಳದಲ್ಲಿ ದೇವಸ್ಥಾನ ನಿರ್ಮಾಣ ಆಗಿದೆ. ಈಗ ನಮ್ಮ ಮಠದ ಪರವಾಗಿ ಶರಣ ಭರತ್ ಬುದ್ಧಿಯವರು ದಯಮಾಡಿಸಿದ್ದಾರೆ. ಅವರು ಬಂದು ಈ ದಿನ ಹಾಲರವಿ ಉತ್ಸವ ದೊಡ್ಡಮ್ಮತಾಯಿ ದೇವಸ್ಥಾನದಿಂದ ಇಲ್ಲಿವರೆಗೆ ಅನೇಕ ಎಲ್ಲ ಕಂಸಾಳೆ ತಂಡಗಳು, ಬಿರುದು ಬಾವಲಿಗಳು ಮತ್ತು ವಾದ್ಯ ಸಮೇತ ಇಲ್ಲಿಗೆ ಒಂದು ಬರಮಾಡಿಕೊಂಡು ಬುದ್ಧಿಯವರ ನೇತೃತ್ವದಲ್ಲಿ ಅವರ ಒಂದು ದಿವ್ಯ ಸಮ್ಮುಖದಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಮತ್ತೆ ನಮ್ಮ ಗ್ರಾಮದ ಪಂಡಿತ್ ಸಂಲಿಂಗ್ ಮೂರ್ತಿಯವರ ಸುಪುತ್ರರು ರವೀಂದ್ರ ಅವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನೆರವೇರ್ತಾ ಇದೆ. ಈ ದಿನ ಪೂಜಾ ಹೋಮ ಹವನಗಳೆಲ್ಲ ನಡೆದು ಪ್ರಸಾದ ವಿನಿಯೋಗ ನಡೆದು ನಮ್ಮ ಒಂದು ದೇವತಾ ಮೂರ್ತಿಯ ಸಿದ್ದಪ್ಪಾಜಿ ದೇವತಾ ಮೂರ್ತಿಯ ಸ್ಥಾಪನೆ ಆಗ್ಲೇ ಆಗ್ತದೆ. ನಂತರ ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಭಗವಂತನ ದರ್ಶನವನ್ನು ಪಡೆದು ಆ ಕೃಪಾಶೀರ್ವಾದವನ್ನು ಪಡೆದು ಸಿದ್ದಪ್ಪಾಜಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ, ಮುಖಂಡರ ಪರವಾಗಿ, ಯಜಮಾನರುಗಳ ಪರವಾಗಿ ನಮ್ಮ ಬುದ್ಧಿಯವರ ಅಪ್ಪಣೆಯನ್ನು ಪಡೆದು ಪ್ರಾರ್ಥನೆಯನ್ನ ಮಾಡ್ಕೋತೇನೆ. ನಮಸ್ಕಾರ, ಧನ್ಯವಾದಗಳು.
ಸಾಲುಂಡಿ ಗ್ರಾಮದಿಂದ ದೊಡ್ಡಮ್ಮತಾಯಿ ದೇವಸ್ಥಾನದಿಂದ ಪ್ರಭು ಜಗತ್ ಪ್ರಭು ಗುರುಗಳಾದಂಥ ಸಿದ್ದಪ್ಪಾಜಿ ಗುರುಗಳಾದಂಥ ಪ್ರಭು ಸ್ವಾಮಿಯವ್ರನ್ನ ಇವತ್ತು ನಾವು ಪಾದಾರ್ಪಣೆ ಕರ್ಕೊಂಡು ಬಂದಿದ್ದೇನೆ. ಇವತ್ತು ಸಿದ್ದಪ್ಪಾಜಿ ದೇವಸ್ಥಾನನ ಉದ್ಘಾಟನೆ ಸಮಾರಂಭ ಇಟ್ಕೊಂಡಿದ್ದೇನೆ, ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೇನೆ. ಇವತ್ತು ಎಲ್ಲ ಅದ್ಧೂರಿಯಾಗಿ ಒಂದು ಸಮಾರಂಭನ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಹಾಗೂ ನಮ್ಮ ಸ್ನೇಹಿತರುಗಳು, ಮುಖಂಡರುಗಳು, ದೊಡ್ಡವರು ಚಿಕ್ಕವರೆಲ್ಲ ಸೇರ್ಕೊಂಡಿದ್ದೇನೆ. ಇವತ್ತು ಅದ್ಧೂರಿಯಾಗಿ ಈ
ಎಷ್ಟು ಗ್ರಾಮಗಳು ಸೇರಿದೆ? ಎಷ್ಟು ಗ್ರಾಮ?
ತಾಯೂರು ಗ್ರಾಮ, ಸಾಲುಂಡಿ ಗ್ರಾಮ, ಬೆಳಗಲಿ ಗ್ರಾಮ, ಆರೋಪುರ ಗ್ರಾಮ, ಈಶ್ವರಗೊಂಡಹಳ್ಳಿ, ಕೊಡ್ರಾಯನುಂಡಿ, ವಡ್ರುಂಡಿ, ಕಾಳ್ಳಿ, ಗೆಜಗ್ನಹಳ್ಳಿ, ಜೀಮರಹಳ್ಳಿ, ಈಶ್ವರಗೊಂಡಹಳ್ಳಿ, ಕಲ್ಕುಂದ, ಎಲ್ಲ ಆಲ್ದೋರು ಇಷ್ಟು ಗ್ರಾಮಸ್ಥರುಗಳು ಸೇರ್ಕೊಂಡಿದ್ದೇನೆ. ಇವತ್ತು ಅದ್ದೂರಿಯಾಗಿ ಒಂದು 2-3 ಸಾವಿರ ಜನ ಸೇರಿ ಅದ್ದೂರಿಯಾಗಿ ಇವತ್ತು ಒಂದು ಜಾತ್ರೆ ಮಾಡ್ದಂಗೆ ಇವತ್ತು ಒಂದು ಹಬ್ಬನ ಆಚರಣೆ ಮಾಡೋದು. ಇದೇ ರೀತಿ ಪ್ರತಿ ವರ್ಷ ಈ ಸಿದ್ದಪ್ಪಾಜಿ ಸೇವೆನ ಇದೇ ರೀತಿ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದೇನೆ. ಇವತ್ತು ಎಲ್ಲ ನಮ್ಮ ಸ್ನೇಹಿತರುಗಳು, ನಮ್ಮ ಜನಾಂಗ, ಎಲ್ಲ ಜನಾಂಗನೂ ಸೇರಿ ಇವತ್ತು ಇದನ್ನು ಮಾಡೋದ್ರಿಂದ ಒಂದು ಕಮಿಟಿ ಇದೆ. ಆ ಕಮಿಟಿನ ನಾವು ಮಾಡೋದಕ್ಕೆ ರೆಡಿ ಮಾಡಿದ್ದೀವಿ. ಆ ಕಮಿಟಿ ಎಲ್ಲ ಸೇರಿ ಇವತ್ತಿನ ದಿವಸ ತುಂಬ ಅದ್ದೂರಿಯಾಗಿ ಈ ಜಾತ್ರೆನ ನಡೆಸ್ಕೊಟ್ಟಿದ್ದೀವಿ.
ನೀವೇನು ಹೇಳ್ತೀರಣ್ಣ? ನೀವು?
ವಸ್ತು ಪವನಮೂರ್ತಿ ಪರಮಗುರು ಪರಂಜ್ಯೋತಿ ದರಗೆ ದೊಡ್ಡಯ್ಯನಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಈ ದಿನ ಸಾಲುಂಡಿ ಗ್ರಾಮದ ಸಿದ್ದಪ್ಪಾಜಿ ದೇವಸ್ಥಾನದ ನೂತನ ದೇವಸ್ಥಾನ ಕಟ್ಟಡದ ಉದ್ಘಾಟನೆ ಒಂದು ಸಮಾರಂಭದ ಎರಡನೇ ದಿನ ಮತ್ತು ಈ ಸಂದರ್ಭದಲ್ಲಿ ಸಾಲುಂಡಿ ಗ್ರಾಮದ ದೊಡ್ಡಮ್ಮತಾಯಿ ದೇವಸ್ಥಾನದಿಂದ ಬಪ್ಪನಪುರ ದರಗೆ ದೊಡ್ಡವರು ಸಂಸ್ಥಾನದ ಬಸಪ್ಪನ ಮತ್ತು ಚಿಕ್ಕಲ್ಲೂರು ಗಣನೀಲಿ ಸಿದ್ದಪ್ಪಾಜಿಯವರ ಕಂಡಾಯದ ಜೊತೆಯಲ್ಲಿ ಮೆರವಣಿಗೆ ಬಂದು ಗ್ರಾಮದ ಗ್ರಾಮಸ್ಥರು, ಮುಖಂಡರು, ಯಜಮಾನರುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನೀಲಗಾರ ಸಮೂಹ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಒಂದು ದಿನ, ಇದೊಂದು ಹಬ್ಬದ ವಾತಾವರಣ. ಹಾಗೂ ಈ ಒಂದು ಹಬ್ಬದ ವಾತಾವರಣದಲ್ಲಿ ನಾವೆಲ್ಲರೂ ಪರಂಜ್ಯೋತಿಯಾದಂಥ ಮಂಟೇಲಿಂಗಯ್ಯನವರ ಶಿಷ್ಯರಾದಂಥ ಸಿದ್ದಪ್ಪಾಜಿಯವ್ರನ್ನ ಈ ದಿನ ನಾವು ಸ್ಮರಿಸ್ತಾ, ಅವರಲ್ಲಿ ಈ ಭಾಗದ ನೀಲ್ಗಾರ ಸಮೂಹಕ್ಕೆ ಮಳೆ, ಬೆಳೆ, ಆಯುರ ಆರೋಗ್ಯ ನೀಡಲಿ ಅಂತ ಹೇಳ್ತಾ, ಮತ್ತು ಇದೇ ಸಂದರ್ಭದಲ್ಲಿ ಮುಂದಿನ ದಿನ ಈ ಭಾಗದಲ್ಲಿ ಸ್ಥಾಪನೆ ಆಗಿರತಕ್ಕಂಥ ಈ ದೇವಸ್ಥಾನದಲ್ಲಿ ಧಾರ್ಮಿಕ ಕಾರ್ಯಗಳು, ನೀಲಗಾರ ಪರಂಪರೆಯ ಉಳಿವು ಹಾಗೂ ಅದರ ವೈಭವೀಕರಣವಾಗಿ ಮುಂದುವರಿಲಿ ಅಂತ ಹೇಳ್ತಾ, ಅದಕ್ಕೆ ಕಾರಣರಾದಂಥ ಈ ಒಂದು ದೇವಸ್ಥಾನದ ಎಲ್ಲ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರುಗಳಿಗೂ, ಗ್ರಾಮಸ್ಥರ, ಗ್ರಾಮದ ಯಜಮಾನರುಗಳಿಗೂ, ನಮ್ಮ ಬಿಳಿಗ್ಲಿ ಗ್ರಾಮದ ನಾಡಗೌಡರಿಗೂ ಹಾಗೂ ಸಕಲ ಮುಖಂಡರುಗಳಿಗೂ ನಾನು ಅಭಿನಂದನೆ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಹೀಗೆ ಯಶಸ್ವಿಯಾಗಿ ಮುಂದುವರಿಲಿ, ನಾಳೆ ಕಲಶ ಸ್ಥಾಪನೆ ಇದೆ, ಅದು ಯಶಸ್ವಿಯಾಗಿ ಮುಂದುವರಿಲಿ ಅಂತ ಹೇಳ್ತಾ, ಸಿದ್ದಪ್ಪಾಜಿಯಲ್ಲಿ ನಾವು ಎಲ್ಲರಿಗೂ ಒಂದು ಸಿದ್ದಪ್ಪಾಜಿಯ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಶ್ರೀ ದರಗೆ ದೊಡ್ಡವರು ಮಂಟೇಸ್ವಾಮಿ ಅವರ ಆಶೀರ್ವಾದನೂ ಈ ಭಾಗದ ನೀಲಗಾರ ಸಮುದಾಯಕ್ಕೆ ಇರ್ತದೆ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ. ದರಗೆ ದೊಡ್ಡವರ ಪಾದಕ್ಕೊಂದ್ಸಲ ಹೊಗೆ ಅನ್ನಿ.
ಈ ದಿನ ನಮ್ಮ ಸಿದ್ದಪ್ಪಾಜಿ ದೇವಸ್ಥಾನದ ಓಪನ್ಗೋಸ್ಕರವಾಗಿ ಕೇಳ್ಕೊಂಡಿದ್ದಕ್ಕೆ ನಮ್ಮ.